ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕುಶಾಲನಗರದಲ್ಲಿ ಪುರಸಭಾ ಪೌರ ನೌಕರರು ಕರ್ತವ್ಯ ಬಹಿಷ್ಕರಿಸಿ ಮುಷ್ಕರ ನಡೆಸಿದರು. ಕಸ ವಿಲೇವಾರಿ, ಸ್ವಚ್ಛತೆ, ನೀರು ಪೂರೈಕೆ ಮತ್ತು ಚರಂಡಿ ನಿರ್ವಹಣೆ ಸ್ಥಗಿತಗೊಳಿಸಿದ ನೌಕರರು ಪುರಸಭೆ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಏನೇ ಬರಲಿ.
ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, loaders, cleaners, sanitary supervisor, UGD ಸಹಾಯಕರು ಸೇರಿದಂತೆ ವಿವಿಧ ವೃಂದದ ನೌಕರರನ್ನು ಕಾಯಂಗೊಳಿಸಬೇಕು, ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕು ಎಂಬಿತ್ಯಾದಿ ಬೇಡಿಕೆಗಳ ಮನವಿ ಪತ್ರವನ್ನು ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮೀ ಚಂದ್ರ ಅವರಿಗೆ ಸಲ್ಲಿಸಲಾಯಿತು.
ನಮಸ್ಕಾರ, ನಾನು ಎಸ್.ಆರ್. ಗಣೇಶ್ ಅಂತೇಳಿ, ಕರ್ನಾಟಕ ರಾಜ್ಯ ಪೌರಸೇವೆ ನೌಕರರ ಸೇವೆ ಸಂಘ. ನಾವು ಇಲ್ಲಿ ಕುಶಾಲನಗರ ತಾಲೂಕು ಪುರಸಭೆ ನೌಕರರ ಸಂಘದ ಅಧ್ಯಕ್ಷರು ಗಣೇಶ್ ಅಂತೇಳಿ. ನಾವು ಇವತ್ತು ಕಳೆದ ಒಂದು ತಿಂಗಳ ಮುಂಚೆ ಬೆಳಗಾವಿ ಜಿಲ್ಲೆ ರಾಯಬಾಗದಲ್ಲಿ ನಾವೊಂದು ರಾಜ್ಯ ಅಧ್ಯಕ್ಷರ ಮೀಟಿಂಗ್ ಕರೆದಿದ್ದು, ರಾಜ್ಯ ಪರಿಷತ್ತು ಮೀಟಿಂಗ್ ಆಯಿತು. ಅಲ್ಲಿ ನಮ್ಮದೊಂದು ಆರು ಬೇಡಿಕೆಗಳು ಇಟ್ಕೊಂಡು ನಾವು ಒಂದು ಮೀಟಿಂಗಲ್ಲಿ ಮಾತಾಡಬೇಕಾದ್ರೆ ಸರ್ಕಾರಕ್ಕೆ ಅವತ್ತೊಂದು ಮನವಿ ಕೊಟ್ಟಿದ್ದು. ಮನವಿ ಕೊಟ್ಟು ಸರ್ಕಾರ ಒಂದು ತಿಂಗಳಲ್ಲಿ ನಮಗೆ ಈ ಬೇಡಿಕೆ ಈಡೇರಿಸದಿದ್ರೆ ನಾವು ಮುಂದಿನ ದಿನ ಮುಷ್ಕರಕ್ಕೆ ಕೂರ್ತೀವಿ ಅಂತೇಳಿ ಸರ್ಕಾರಕ್ಕೂ ಕೊಟ್ಟಿದ್ದು. ಆದರೆ ಸರ್ಕಾರ ಇದುವರೆಗಾಗಿ ನಮಗೆ ಯಾವುದೇ ರೀತಿ ಸ್ಪಂದಿಸದೇ ಇರೋದ ಕಾರಣ ನಮ್ಮ ರಾಜ್ಯಾಧ್ಯಕ್ಷರು ಮೊನ್ನೆ 29ನೇ ತಾರೀಕು ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡೋ ಸಮಯದಲ್ಲಿ ಮುಖ್ಯಮಂತ್ರಿಗಳು ಯಾವುದೇ ಸ್ಪಂದನೆ ಮಾಡದೆ, ನಮಗೆ ಯಾವುದೇ ಭರವಸೆ ಕೊಡದೇ ಹೋದರು. ಅದರಿಂದ ನಾವು ಆವತ್ತು 30ನೇ ತಾರೀಕಿನಿಂದ ನಾವು ರಾಜ್ಯಾದ್ಯಂತ ಮುಷ್ಕರ ಮಾಡ್ತಾಯಿದ್ದೀವಿ. ನಮ್ಮದು ಆರು ಬೇಡಿಕೆಗಳು ಈಡೇರಿಸೋ ತನಕ ನಾವು ಅನಿರ್ದಿಷ್ಟ ಅವಧಿ ಮುಷ್ಕರ ನಾವು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ಅವರು ಸರ್ಕಾರ ನಮಗೆ ಬೇಡಿಕೆ ಈಡೇರಿಸದೆ ನಾವು ಯಾವುದೇ ಕಾರಣಕ್ಕೂ ಮುಷ್ಕರ ಕೈ ಬಿಡುವಂಥ ಪ್ರಶ್ನೆಯೇ ಇಲ್ಲ. ಕೆಲವು ಭಾಗಗಳಲ್ಲಿ ನಮ್ಮ ನೌಕರಗಳನ್ನ ಕರ್ಕೊಂಡೋಗಿ ಬೇರೆ ರೀತಿ ಇದು ಮಾಡಿ ಅವ್ರನ್ನ ಕೈ ಬಿಡುವಂಥ ಕೆಲಸ ಮಾಡಿಸ್ತಾ ಇದ್ದಾರೆ, ಮುಷ್ಕರವನ್ನು ಕೈ ಬಿಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ನಾವೇನು ಯಾರಿಗೂ ತೊಂದರೆ ಕೊಡಬೇಕನ್ನೋದು ನಾವೇನು ಸ್ಟ್ರೈಕ್ ಮಾಡ್ತಾಯಿಲ್ಲ. ನಾವು ಜನರಿಗೆ ತೊಂದರೆ ಕೊಡೋದು, ನಾವು ಇರೋದೇ ಜನರಿಗೆ ಸೇವೆ ಮಾಡೋಕ್ಕೆ. ಜನರು ಈಗ ನಾವು ಈ ಕೆಲಸ ನಿಲ್ಲಿಸಿದ್ರೇ ಜನರು ಜನಪ್ರತಿನಿಧಿಗಳ ಹತ್ರ ಹೋಗೋದು. ಈಗ ನಾವು ಕೆಲಸ ಮುಗಿಸಿ ನಾವು ಬಂದು ಸ್ಟ್ರೈಕ್ ಕೂರ್ತೀವಿ, ಮುಷ್ಕರಕ್ಕೆ ಕೂರ್ತೀವಿ ಅಂದರೆ ಯಾರಿಗೆ ಗೊತ್ತಾಗುತ್ತೆ? ನಾವು ಕೆಲಸ ನಿಲ್ಲಿಸಿದ್ರೇ ಎಲ್ಲರಿಗೂ, ಸರ್ಕಾರಕ್ಕೂ ಗೊತ್ತಾಗುತ್ತೆ, ಜಿಲ್ಲೆ ಆಡಳಿತಕ್ಕೆ ಗೊತ್ತಾಗುತ್ತೆ, ಎಲ್ಲ ಆಗುತ್ತೆ. ಅದರಿಂದ ಜನತೆಗೆ ಕೇಳ್ಕೊಳ್ಳೋದು ಏನಂದರೆ, ನಮ್ಮಲ್ಲಿಂದ ತಪ್ಪಾಗಿದ್ದರೆ ಕ್ಷಮಿಸಿ. ಯಾಕಂದರೆ ನಮಗೆ ನಾವು ದುಡಿಯೋರು, ನಮಗೆ ಹೊಟ್ಟೆಗೆ ಅನ್ನ ಸಿಕ್ಕದೇ ಇದ್ಮೇಲೆ ನಿಮ್ಮ ಸೇವೆ ಮಾಡಿ ನಾವು ನಮಗೇನು ಪ್ರಯೋಜನ ಇದೆ? ಅದರಿಂದ ತಾವು ತಪ್ಪಾಗಿ ಅರ್ಥಿಸಬೇಡಿ. ನಾವು ಯಾವತ್ತೂ ನಿಮ್ಮ ಸೇವೆಯಲ್ಲೇ ಇರ್ತೀವಿ. ಆದರೆ ನಮಗೆ ಹೊಟ್ಟೆಯಲ್ಲಿ ನಮ್ಮ ಈ ಆರು ಬೇಡಿಕೆ ಈಡೇರೋ ತನಕ ನಾವು ಅದು ಯಾವುದೇ ಕಾರಣಕ್ಕೂ ಮುಷ್ಕರ ಹಿಂದೆ ತೆಗೆಯೋದಿಲ್ಲ. ಇದು ಮುಂದುವರೆದು ಹೋಗುತ್ತೆ. ಇವತ್ತು ಶಾಂತಿಯುತವಾಗಿ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ಕಂಟಿನ್ಯೂ ಆದರೆ ನಾವು ಮುಂದಿನ ದಿನ ನಮ್ಮ ರಾಜ್ಯಾಧ್ಯಕ್ಷರು ಯಾವ ರೀತಿ ನಿರ್ದೇಶನ ಕೊಡ್ತಾರೆ ಅದ್ರ ಮೇಲೆ ನಾವು ಮುಂದೆ. ಈಗ ನಾವು ಯಾವುದೇ ಕಾರಣಕ್ಕೂ ನೀರು ಕೂಡ ನಮ್ಮಲ್ಲಿ ಇಲ್ಲಿ ಕುಶಾಲನಗರದಲ್ಲಿ ನಾವು ನೀರಿನ ಇದೇನಿದೆ ಅದು ನಮ್ಮ ಡಿಪಾರ್ಟ್ಮೆಂಟಲ್ಲಿಲ್ಲ. ಇನ್ನು ಈ ಕೊಡಗು ಜಿಲ್ಲೆಯಲ್ಲಿ ಪ್ರತಿಯೊಂದು ನಮ್ಮ ಡಿಪಾರ್ಟ್ಮೆಂಟಲ್ಲೇ ಇರೋದು. ಆದರೆ ಎಲ್ಲ ಕಡೆ 5ನೇ ತಾರೀಕಿಂದ ನಾವು ಈಗ ನೀರು ಯಾವುದೇ ಬಂದ್ ಮಾಡಿಲ್ಲ. ಆದರೆ ಇದೇ ರೀತಿ ಮುಂದುವರೆದ್ರೆ 5ನೇ ತಾರೀಕಿಂದ ನಾವು ನೀರು ಕೂಡ ನಾವು ಬಂದ್ ಮಾಡ್ತೀವಿ ಅಂತೇಳಿ ಈ ಮೂಲಕ
ಈಡೇರಿಕೆ ಆಗಿಲ್ಲ. ಅದರಿಂದಾಗಿ ಈ ಸಲನೂ ಈಗ ರಾಜ್ಯದಂತೆ ಎಲ್ಲರೂ ಮುಷ್ಕರದಲ್ಲಿ ಕೂತಿದ್ದಾರೆ. ಪಾಪ ನಮ್ಮವರು ಈಗ ನಮ್ಮ ಊರಿನ ಒಂದು ಹಿತದೃಷ್ಟಿಯಿಂದ ಈಗ ನಿನ್ನೆಯಿಂದ ಇಲ್ಲಿ ಮುಷ್ಕರಕ್ಕೆ ಕೂತಿದ್ದಾರೆ. ಅವರ ಬೇಡಿಕೆಗಳೇನುಂಟು, ಅದೇನು ಆರು ಬೇಡಿಕೆಗಳನ್ನ ಅವರು ಇಟ್ಟಿದ್ದಾರೆ, ಅದನ್ನ ಸರ್ಕಾರಕ್ಕೆ ಮುಟ್ಟುವ ತನಕ ನಾವು ಅವರ ಜೊತೆಗೂಡಿ ಸ್ಪಂದನೆ ನೀಡ್ತೀವಿ. ಅವ್ರ ಜೊತೆಗೆ ನಾವು ಸ್ಪಂದಿಸ್ತೇವೆ. ಅವರ ಬೇಡಿಕೆಗಳು ಈಡೇರಲಿ, ಅವ್ರಿಗೆ ಏನು ಅದು ಸಿಗುವಂಥ ಸವಲತ್ತುಗಳು ಇದೆ ಅದು ಅವರಿಗೆ ಒಗ್ಗೂಡಲಿ ಅಂತೇಳಿ ನಾವು ನಮ್ಮ ಆಡಳಿತ ಮಂಡಳಿಯಿಂದ ನಾವು ನಮ್ಮ ಏನು ನಾವು ಎಲ್ಲ ಸದಸ್ಯರುಗಳಿದ್ದೀವಿ. ನಾನು ಒಂದು ಇಮಿಡಿಯೇಟ್ಲಿ ಅವ್ರನ್ನೊಂದು ಕರೆದು ಅವ್ರ ಜೊತೆ ಮಾತಾಡಿ ಒಂದು ತೀರ್ಮಾನ ತಗೊಳ್ತೀವಿ ನಾವು.
ಈ ವೇಳೆ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘದ ಕುಶಾಲನಗರ ಶಾಖಾ ಅಧ್ಯಕ್ಷ ಎಸ್ಆರ್ ಗಣೇಶ್, ಉಪಾಧ್ಯಕ್ಷೆ ರಶ್ಮಿ, ಕಾರ್ಯದರ್ಶಿ ಕೆ ನಂಜುಂಡ, ಗೌರವ ಅಧ್ಯಕ್ಷ ಮೋಹನ್ ಕುಮಾರ್, ಹಿರಿಯ ಆರೋಗ್ಯ ನಿರೀಕ್ಷಕ ಉದಯ್ ಕುಮಾರ್, ಧನಂಜಯ್, ಸದಸ್ಯರಾದ ಬಣ್ಣಾರಿ, ಎನ್ ಗಣೇಶ್, ದಾಸ, ರೂಪ, ಲಕ್ಷ್ಮಿ, ರಾಣಿ, ರಾಜೇಶ್ವರಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.